ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಮಾತಾಡೋ ಟಾಪಿಕ್ ಮೇಷ ಲಗ್ನ. ಮೇಷ ಲಗ್ನ ಗುಣಾದಿ ಕ್ಯಾರೆಕ್ಟರಿಸ್ಟಿಕ್ಸ್ ಹೇಗಿರುತ್ತೆ ಅಂತ ನಾವು ಇವತ್ತು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ರಾಶಿ ಚಕ್ರದ ಮೊದಲನೇ ರಾಶಿ ಮೇಷರಾಶಿ. ಈ ಲಗ್ನದಲ್ಲಿ ಜನ್ಮಿಸಿದವರಿಗೆ ಏನೇನಿರುತ್ತೆ, ಇವರ ಗುಣಲಕ್ಷಣಗಳು ಹೇಗಿರುತ್ತೆ ಅಂತ ಒಂದು ಸಿಂಪಲ್ ಆಗಿ ನೋಡೋಣ. ಇವರಿಗೆ ಈ ಲಗ್ನದಲ್ಲಿ ಮೂರು ನಕ್ಷತ್ರಗಳಿರ್ತವೆ: ಅಶ್ವಿನಿ, ಭರಣಿ, ಕೃತಿಕಾ. ಕೇತು, ಶುಕ್ರ, ಸೂರ್ಯ. ಈ ಮೂರು ಒಂದು ಕ್ವಾಲಿಟೀಸು ಪ್ಲಸ್ ಕುಜನ ಕ್ವಾಲಿಟೀಸು, ಈ ಮೂರು ಆಡ್ ಆಗಿ ಈ ಲಗ್ನಕ್ಕೆ ಬರುತ್ತೆ. ಇವರಿಗೆ ಪಂಚಮಾಧಿಪತಿ ಸೂರ್ಯ ತುಂಬಾ ಯೋಗಕಾರಕ, ಲಗ್ನದಲ್ಲೇ ಉಚ್ಚ ಸ್ಥಾನ ಹೊಂದಿರೋದ್ರಿಂದ ಫಿಫ್ತ್ ಲಾರ್ಡು ಇವ್ರಿಗೊಂದು ಪಾಸಿಟಿವ್ನೆಸ್ ಇದೆ. ಸೆಕೆಂಡು ಗುರು. ಈ ಲಗ್ನಕ್ಕೆ 159 ಲಾರ್ಡ್ಸ್ ಯೋಗಕಾರಕ ಬಂದು ಒಂದು ಸೂರ್ಯ ಪಂಚಮಾಧಿಪತಿ, ಭಾಗ್ಯಾಧಿಪತಿ ಬಂದು ಗುರು. ಆಕ್ಚುಲಿ ಈ ಮೂರು ಜನ ಕಾಂಬಿನೇಷನ್ ತುಂಬಾ ಪಾಸಿಟಿವ್ ಕಾಂಬಿನೇಷನ್ ಇದೆ. ಮೇಷರಾಶಿಯಲ್ಲಿ ಜನ್ಮಿಸಿದವರಿಗೆ ಪಾಲಿಟಿಕ್ಸ್, ಜ್ಞಾನ, ಪೊಲೀಸ್, ಮೆಡಿಸನ್, ಇಂಜಿನಿಯರಿಂಗ್ ಈ ತರ ಹುದ್ದೆಗಳು ಬರ್ತವೆ. ಪಂಚಮಾಧಿಪತಿ ಸೂರ್ಯ ಆಗಿರೋದ್ರಿಂದ ಯಾವಾಗ್ಲೂ ಅವರಿಗೆ ಅಧಿಕಾರ, income tax department, politics, administration ಈ ತರ ಮೈಂಡ್ ಯಾವಾಗ್ಲೂ ಅವ್ರಿಗೆ ಹೋಗ್ತಾ ಇರುತ್ತೆ. ಇಲ್ಲಿ ಗುರು ಏನಾದ್ರೂ ಇವ್ರಿಗೆ ಸಪೋರ್ಟಿವ್ ಆಗಿದ್ರೆ ಇವ್ರಿಗೆ ಇಂಜಿನಿಯರಿಂಗ್ ಜಾಸ್ತಿ, finance related engineering, engineering ಈ ತರ ಮೈಂಡ್ ಓಡ್ತಾ ಇರುತ್ತೆ. ಸೊ ಈ ಲಗ್ನದಲ್ಲಿ ಜನ್ಮಿಸಿದವರು ಹೇಗಿರ್ತಾರೆ ಅಂದ್ರೆ, ಈ ಲಗ್ನಕ್ಕೆ ಕುಜ ಆಗಿರೋದ್ರಿಂದ, ಕುಜ ಅಂದ್ರೆ ಸ್ವಲ್ಪ ಕೋಪಿಷ್ಟ, ಓಕೆ, ಸ್ವಲ್ಪ ದುಡುಕುಕಾರಕ, fighter, is a fighter. Sudden ಆಗಿ ಮಾತಾಡೋದು, ಆಂಗ್ರಿ, ಕೋಪ, ಸಡನ್ ಆಗಿ ಕೋಪ ಬರೋದು, ಶಾರ್ಟ್ ಟೆಂಪರ್ ಇರೋದು ಈ ಲಗ್ನದ ಕ್ವಾಲಿಟಿ ಅದಾಗಿರುತ್ತೆ. ನೋಡಕ್ಕೆ ಸ್ವಲ್ಪ ಹೈಟ್ ಎಲ್ಲರಿಗಿನ ಕಾಮನ್ ಜನಗಿನ ಹೈಟ್ ಜಾಸ್ತಿ ಇರ್ತಾರೆ. ಯಾಕೆಂದ್ರೆ ಲಗ್ನಾಧಿಪತಿ ಕುಜ ಇರೋದ್ರಿಂದ ಕುಜನ ನಾರ್ಮಲ್ ಆಗಿ ಹೈಟು. ಓಕೆ, ಈ ಲಗ್ನದಲ್ಲಿ ಇರೋರಿಗೆ ಬೆಸ್ಟ್ ಪಾಸಿಟಿವ್ ಏನಂದ್ರೆ ಸಕ್ಸಸ್. ಸಕ್ಸಸ್ ಅನ್ನೋದು ಈ ಲಗ್ನಕ್ಕೆ ತುಂಬಾ ಚೆನ್ನಾಗಿರ್ತದೆ. ಯಾಕೆಂದ್ರೆ ಈ ಒಂದು ಎನರ್ಜಿ ಇದೆಯಲ್ಲ, ಕುಜನ ಎನರ್ಜಿ, ಕುಜನ ಎನರ್ಜಿನೇ ಎಲ್ಲರಿಗೂ ಸಕ್ಸಸ್ ಬೇಕಾಗಿರೋದು. ಇದು ಆಕ್ಷನ್ ಅಂದ್ರೆ ಆಕ್ಷನ್ ಮಾಡ್ಬೇಕು. ಎಲ್ಲರೂ ಅನ್ಕೋತಾ ಇರ್ತಾರೆ ಏನ್ ಮಾಡೋಣ ಅದು ಇದು ಅಂತ. ಸೊ ಈ ಲಗ್ನದಲ್ಲಿ ಹುಟ್ಟಿರೋರ್ಗೆ ಆಕ್ಷನ್ ಅನ್ನೋದು ಜಾಸ್ತಿ ಇರುತ್ತೆ, ಮಾಡಿ ತೋರಿಸ್ತಾರೆ. ಫಸ್ಟ್ ಸ್ಟೆಪ್ ಹಾಕೊಂಡು ಮುಂದಕ್ಕೆ ಮುಂದಕ್ಕೆ ಹೋಗ್ತಾರೆ, ಆಗಿದ್ದಾಗ್ಲಿ ನೆಕ್ಸ್ಟ್ ನೋಡೋಣ ಅಂತ. ಆ ತರ ಒಂದು ಕ್ವಾಲಿಟೀಸ್ ಕುಜನ ಒಂದು ಈ ಲಗ್ನದಲ್ಲಿ ಇರುತ್ತೆ. ಎರಡನೇದು, ಈ ಲಗ್ನದಲ್ಲಿರೋರ್ಗೆ ಭೂಮಿಕಾರಕ, ಕುಜನೇ ಭೂಮಿಕಾರಕ. ಈ ಒಂದು ಲಗ್ನದಲ್ಲಿ ಹುಟ್ಟಿರೋರ್ಗೆ ಸ್ವಂತ ಮನೆ, ಸ್ವಂತ ಲ್ಯಾಂಡ್ಸ್ ಇವೆಲ್ಲ ಚೆನ್ನಾಗಿ ಯೋಗಿಸುತ್ತೆ. ನಿಮ್ಗೆ ಆ ತರ ಹುಟ್ಟಿಲ್ಲ ಅಂದ್ರೆ ಇವರು ರಿಯಲ್ ಎಸ್ಟೇಟ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಅದಲ್ದಿರ ಹೋಟೆಲ್ ಇಂಡಸ್ಟ್ರಿ ಚೆನ್ನಾಗಿ ಬರುತ್ತೆ. ಯಾಕೆಂದ್ರೆ ಫೈರ್, ಕುಜ ಅಂದ್ರೆ ಫೈರ್ ಅಲ್ವಾ, ಆ ಒಂದು ರೀಸನ್ ಇಂದ ಹೋಟೆಲ್ ಇಂಡಸ್ಟ್ರಿನೂ ಆಗಿ ಬರುತ್ತೆ, ಬಿಸ್ನೆಸ್ ಅಲ್ಲಿ ಹೇಳ್ತಾ ಇರೋದು. ಆ ನಂತರ ಬಂದ್ರೆ ಟ್ರಾನ್ಸ್ಪೋರ್ಟ್.
ಟ್ರಾನ್ಸ್ಪೋರ್ಟು ಇದು ಚೆನ್ನಾಗಿ ಸೂಟ್ ಆಗುತ್ತೆ. ಆಮೇಲೆ police department, fire department, private security agencies, bouncings, ಈ ತರ ಬಾಡಿ ಬಿಲ್ಡಿಂಗ್ಸ್. ಮೇನ್ ಆಗಿ ಹೇಳ್ಬೇಕಂದ್ರೆ ಬಾಡಿ ಬಿಲ್ಡಿಂಗ್. ಕುಜ ಹೇಗಿರ್ತಾನೆ ಅಂದ್ರೆ ಒಂಥರ ಬಾಡಿ ಬಿಲ್ಡರ್ ತರ, ತುಂಬಾ ಹೈಟು, 6 ಫೀಟ್ ಹೈಟು, ಒಂದು ಬಾಡಿ ಬಿಲ್ಡರ್ ನ ಊಹಿಸ್ಕೊಂಡ್ರೆ ಹೇಗಿರ್ತಾರ ಆ ತರ ಈ ಕುಜನ ಕ್ವಾಲಿಟೀಸ್ ಲಗ್ನದಲ್ಲಿ ಹುಟ್ಟಿರೋರು ಇರುತ್ತೆ. ಓಕೆ, ಲಗ್ನದಿಂದ ನಾವು ಸೆಕೆಂಡ್ ಭಾವಕ್ಕೆ ಹೋಗೋಣ. ಸೆಕೆಂಡ್ ಭಾವ ರೂಲ್ ಮಾಡೋದು ಶುಕ್ರ, ತುಂಬಾ ಪಾಸಿಟಿವ್. ಸೆಕೆಂಡ್ ಲಾರ್ಡು ಶುಕ್ರ ಆಗಿರೋದ್ರಿಂದ ನಿಮ್ ಧನಸ್ಥಾನದಲ್ಲಿ ಶುಕ್ರ ಅಂದ್ರೆ ಶುಕ್ರ ಅಂದ್ರೆ ವೆಲ್ ಫೈನಾನ್ಸ್ ರಿಲೇಟೆಡ್. ನೋಡಿ, ನಿಮ್ಗೆ ಎರಡು ಧನಕಾರಕರು ಇರ್ತಾರೆ, ಒಂದು ಗುರು, ಇನ್ನೊಂದು ಶುಕ್ರ. ಗುರು ನಿಮ್ಗೆ ಕೊಟ್ರೆ ಸಾವಿರಗಳಲ್ಲಿ ಕೊಡ್ತಾರೆ, ಬಟ್ ಶುಕ್ರ ಕೊಟ್ರೆ ಕ್ರೋರ್ಸ್ ಅಲ್ಲಿ ಕೊಡ್ತಾರೆ. ಓಕೆನಾ? ಇದೊಂದು ಪಾಸಿಟಿವ್. ಬಟ್ ನಿಮ್ ಲಗ್ನಕ್ಕೆ ಅಷ್ಟೊಂದು ಯೋಗಕಾರಕ ಅಲ್ಲ, ಆದ್ರೂನು Shukra is a good planet. Okay, ನ್ಯಾಯಾಧೀಶ, ನ್ಯಾಯ ಮಾಡ್ತಾರೆ. ಅಂದ್ರೆ ನಿಮ್ಮ ಸ್ಥಾನದಲ್ಲಿ ನಿಮ್ಮ ಕುಂಡ್ಲಿಯಲ್ಲಿ ಎಲ್ಲಿದೆಯೋ ಅದರ ಪ್ರಕಾರ ನಿಮ್ಗೆ ಶುಕ್ರ ಯಾವ ದಶೆ ಬರುತ್ತೋ ಅದರ ಪ್ರಕಾರ, ಮತ್ತೆ ಅಂತರ್ದಶೆ ಯಾವಾಗ ಬರುತ್ತೋ ಅದರ ಪ್ರಕಾರ ನಿಮ್ಗೆ ಜಾಸ್ತಿ ಆಕ್ಟಿವೇಟ್ ಆಗುತ್ತೆ. ಅದಲ್ದಿರ ನಿಮ್ಗೆ ಶುಕ್ರ ಒಳ್ಳೆ ಜಾಗದಲ್ಲಿ ಕುಂತಿದ್ರೆ ನಿಮ್ಗೆ ಈ ಧನಸ್ಥಾನ, ಈ ಕುಟುಂಬ ಸ್ಥಾನ, ಈ ಸ್ಥಾನನೆಲ್ಲ ನೀವು ತುಂಬಾ ಪಾಸಿಟಿವ್ ಆಗಿ ರೂಲ್ ಮಾಡಬಹುದು. ಓಕೆನಾ? ಮೇಷ ಲಗ್ನದಲ್ಲಿ ಹುಟ್ಟಿರೋರು ಸ್ವಲ್ಪ ಜಿಪುಣ ಜಾಸ್ತಿ ಇರ್ತಾರೆ. ಓಕೆ, ಜಿಪುಣ ಅನ್ನೋದಕ್ಕಿಂತ is a well balanced main financially knowledgeable. Okay, ಎರಡನೇದು ಇಂಪಲ್ಸಿವ್ ಬಿಹೇವಿಯರ್, ಮೈಂಡೆಡ್. ಇದನ್ನ ಸ್ಟಾರ್ಟಿಂಗ್ ಹೇಳ್ಬೇಕಿತ್ತು. ಇಂಪಲ್ಸಿವ್ ಬಿಹೇವಿಯರ್ ಏನಕ್ಕೆ ಅಂದ್ರೆ ಕುಜನ ಸ್ವಭಾವನೇ ಅದು. ಇಮಿಡಿಯೇಟ್ ಆಗಿ ಮನುಷ್ಯನ ಆಂಗ್ರಿ ಬಂದ್ರೆ ಆಂಗ್ರಿ ಏನ್ ಮಾಡ್ತಾರೋ ಗೊತ್ತಾಗಲ್ಲ, ಅದೇ ಇಂಪಲ್ಸಿವ್ ಬಿಹೇವಿಯರ್. ಇನ್ನೊಂದು ಫಿಕಲ್ ಮೈಂಡೆಡ್. ಫಿಕಲ್ ಮೈಂಡೆಡ್ ಅಂದ್ರೆ ಮೈಂಡ್ ತುಂಬಾ ಫಾಸ್ಟ್ ಆಗಿ ಚೇಂಜ್ ಆಗ್ತಿರುತ್ತೆ. ಓಕೆನಾ? ಇದಾಯ್ತಾ ಸೆಕೆಂಡು. ಶುಕ್ರ ಸೆಕೆಂಡ್ ಸ್ಥಾನದಲ್ಲಿ ಇರ್ಬೇಕಾದ್ರೆ ಕುಟುಂಬ ಒಳ್ಳೆ ಲಕ್ಸುರಿ ಅಂದ್ರೆ ರಾಯಲ್ ಆಗಿ ಇರ್ಬೇಕು, ಇರ್ತಾರೆ, ಇರ್ಬೇಕು ಅಂತ ಬಯಸ್ತಾರೆ. ಹಂಗಿಲ್ಲ ಅಂದ್ರೆ ಇರ್ಬೇಕು ಅಂತ ಬಯಸ್ತಾರೆ. ಅದ್ರ ಮೇಲೆ ಸ್ವಲ್ಪ ಎಫೆಕ್ಟ್ ಜಾಸ್ತಿ ಆಗುತ್ತೆ. ಇವರೊಂದು ಮಾತು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಸ್ವೀಟ್ ಆಗಿರುತ್ತದೆ ಮಾತು. ಓಕೆ, ಇದು ಸೆಕೆಂಡ್ ಹೌಸ್ ಆಯ್ತು. ಥರ್ಡ್ ಹೌಸ್ಗೆ ಹೋಗೋಣ. ಥರ್ಡ್ ಹೌಸ್ ಇಲ್ಲಿ ಬುಧ. ಥರ್ಡ್ ಹೌಸ್ ರೂಲ್ ಮಾಡೋದು ಬುಧ. ಮಿಥುನ ರಾಶಿ, ಈ ಲಗ್ನಕ್ಕೆ ಮಿಥುನ ರಾಶಿ ಆಗುತ್ತೆ. ಇದಕ್ಕೆ ಬುಧ ರೂಲ್ ಮಾಡೋದು. ಇಲ್ಲಿ ರಾಹು ಕೂಡ ಪಾಸಿಟಿವ್ ಇರ್ತಾರೆ. ಈ ಲಗ್ನಕ್ಕೆ ಬುಧ ಯೋಗಕಾರಕ ಇಲ್ವಾ ಮಿತ್ರನೂ ಅಲ್ಲ, ಇದೊಂಥರ ಲೈಟ್ ಎನಿಮಿ, ನ್ಯೂಟ್ರಲ್. ಈಗ ಏನಾಗುತ್ತೆ ಅಂದ್ರೆ ಆಕ್ಚುಲಿ ಮೇಷ ಲಗ್ನದಲ್ಲಿ ಹುಟ್ಟೋರ್ಗೆ ಎಲ್ಲರೂ ಒಂದು ಕಮೆಂಟ್ ಹೇಳ್ತಾರೆ, ತಂದೆ ತಮಾಷೆ ನೋಡೋರು ಅಂತ. ಈ ರೀಸನ್ ಏನಕ್ಕೆ ಬರುತ್ತೆ ಅಂದ್ರೆ ಇಲ್ಲಿ ಬುಧ ರೂಲ್ ಮಾಡೋದ್ರಿಂದ ಈ ಲಗ್ನಕ್ಕೆ ಆಗಲ್ಲ ಅನ್ನೋ ಒಂದು ಕಾರಣಕ್ಕೆ ಮಾತಲ್ಲಿ ಇವ್ರನ್ನ ಸಿಗಾಕ್ಸೋ ಜಾಸ್ತಿ ಇರುತ್ತೆ. ಓಕೆನಾ? ಸೊ ಈ ಲಗ್ನದಲ್ಲಿ ಹುಟ್ಟಿರೋರು ತುಂಬಾ ಜನ ನೋಡಿ ತಂದೆ ತಮಾಷೆ ನೋಡ್ತಾರೆ ಅನ್ನೋರೇ ಆಗಿರ್ತಾರೆ. ಇಲ್ಲ, ಈ ಮಾತುಗಳಿಂದ ಇನ್ನೊಬ್ಬರು ಜಗಳ ಆಗೋದು, ಆತರ ಆಗೋ ಕ್ವಾಲಿಟೀಸ್ ಜಾಸ್ತಿ ಇರುತ್ತೆ.
ಓಕೆನಾ? ಇಲ್ಲಿಂದ ಫೋರ್ತ್ ಹೌಸ್ ಹೋಗೋಣ. ಫೋರ್ತ್ ಹೌಸ್ ಅಲ್ಲಿ ಚಂದ್ರ ರೂಲು ನೋಡಿ. ಚಂದ್ರ ಮತ್ತೆ ಕುಜನ ಒಂದು ಮಿಲನ ಚೆನ್ನಾಗಿದೆ. ಅವರಿಬ್ಬರು ಏನಾದ್ರು ಕಂಜಂಕ್ಷನ್ ಆಗಿದ್ರೆ ಮಹಾಲಕ್ಷ್ಮಿ ಯೋಗ ಅಂತ. ಫೋರ್ತ್ ಹೌಸ್ ಚಂದ್ರ ರೂಲ್ ಮಾಡೋದ್ರಿಂದ ಇವ್ರಿಗೆ ಯಾವಾಗ್ಲೂ ಮನೆಯಲ್ಲಿ ವಾತಾವರಣ ಹೋಮ್ ಸಿಕ್ ಆಗಿರ್ತಾರೆ. ಎಲ್ಲಿದ್ರು ಹೋಮ್ ಮನೆಗೆ ಹೋಗ್ಬೇಕು ಆ ತರ ಒಂದು ಫೀಲಿಂಗ್ ಇರುತ್ತೆ. ಮನೆಯಲ್ಲಿ ಪ್ರಶಾಂತತೆ ಇರ್ತದೆ, ಸಮಾಧಾನ ಇರ್ತದೆ. I mean, ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ ಇದು ಬೇಸಿಕ್. ಬೈ ಚಾನ್ಸ್ ಈ ಕುಜ ಏನಾದ್ರು ಚಂದ್ರ ಏನಾದ್ರೂ ನಿಮ್ಮ ಜಾತಕದಲ್ಲಿ ಕೆಟ್ಟಿದ್ರೆ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಓಕೆ, ಆಮೇಲೆ ಕೆಳಗಡೆ ಕಮೆಂಟ್ ಮಾಡ್ಬಿಟ್ಟು ನಮ್ಗೆ ಆ ತರ ಇಲ್ಲ ಈ ತರ ಇಲ್ಲ ಅಂತ ಎಲ್ಲ ಹೇಳಕ್ ಹೋಗ್ಬೇಡಿ. ಇಲ್ಲಿ ನಾರ್ಮಲ್ ಆಗಿ ಹೇಳ್ತಾ ಇರೋದು, ನಿಮ್ಮ ನಾಲ್ಕನೇ ಸ್ಥಾನದಲ್ಲಿ ಚಂದ್ರ ರೂಲ್ ಮಾಡೋದ್ರಿಂದ ನಿಮ್ಮ ಇನ್ಬಿಲ್ಟ್ ಕ್ವಾಲಿಟಿ ಹೀಗಿರುತ್ತೆ. ನಿಮ್ ಇನ್ಬಿಲ್ಟ್ ಅಲ್ಲಿ ಮನೆಗೆ ಹೋಮ್ ಸಿಕ್ ಆಗಿರೋದು, ಮನೆಯಲ್ಲೇ ಇರ್ಬೇಕು ಅಂತ ಖುಷಿ ಬೀಳೋದು, ಇಂಗ್ಲೆಂಡ್ ಬಿಟ್ಟು ಸ್ವಂತ ಏರಿಯಾ ಬಿಟ್ಟು ಸ್ವಂತ ಮನೆ ಬಿಟ್ಟು ಬೇರೆ ಕಡೆ ಹೋಗ್ಬೇಕು ಅಂದ್ರೆ ಬೇಜಾರಾಗೋದು, ಅಲ್ಲಿ ಎಲ್ಲಾದ್ರೂ ಹೋದ್ರು ಯಾವಾಗ್ಲೂ ಮನೆ ಬಗ್ಗೆ ಯೋಚನೆ ಮಾಡೋದು, ಈ ತರ ಒಂದು ಸ್ವಭಾವ ಇರ್ತದೆ ಇವ್ರಿಗೆ. ಮತ್ತೆ ನಾಲ್ಕನೇ ಮನೆ ಕಾರ್ಗಳು ಆ ತರ ಸಂಬಂಧಪಟ್ಟರೆ ಇದು ಎರಡು ಕಾಂಬಿನೇಷನ್. ಕುಜ ಅಂದ್ರೆ ಸ್ಪೋರ್ಟ್ಸ್ ಕಾರ್ನ ಲೈಕ್ ಮಾಡ್ತಾರೆ, ಚಂದ್ರ ಅಂದ್ರೆ ಫ್ಯಾಮಿಲಿ ಕಾರ್ನ ಲೈಕ್ ಮಾಡ್ತಾರೆ. ಇವೆರಡು ಮಿಕ್ಸ್ ಆಗಿರೋ ತರ ಒಂದು ಕಾರ್ನ ಇವ್ರು ಚೂಸ್ ಮಾಡ್ತಾರೆ ನಾರ್ಮಲ್ ಆಗಿ. ಫಿಫ್ತ್ ಹೌಸ್ ಅಂದ್ರೆ ಫಿಫ್ತ್ ಹೌಸ್ ಸೂರ್ಯ ಐದನೇ ಮನೆ ಐದನೇ ಸ್ಥಾನ ಸೂರ್ಯ ರೂಲ್ ಮಾಡೋದ್ರಿಂದ ಇವ್ರಿಗೆ ಲವ್ ಇಶ್ಯೂಸ್ ಅಲ್ಲಿ ತುಂಬಾ ಪ್ರಾಬ್ಲಮ್ಸ್ ಬರುತ್ತೆ. ಯಾಕೆಂದ್ರೆ ಇದೊಂದು ಈಗೋ, ಹೆವಿ ಈಗೋ ಇರೋ ಒಂದು ಸ್ಥಾನ. ಅದೇ ಜಾಗ ಲವ್, ಪ್ರೇಮ ಸಂತಾನ, ಪ್ರೇಮ, ಮಕ್ಕಳು, ನಾಲೆಜು. ಇವ್ರ ನಾಲೆಜು ಕೂಡ ಹೇಗಿರುತ್ತೆ ಅಂದ್ರೆ ಅಡ್ಮಿನಿಸ್ಟ್ರೇಟಿವ್ ನಾಲೆಜ್, ಲೀಡರ್ಶಿಪ್ ಕ್ವಾಲಿಟೀಸ್ ನ ತುಂಬಾ ಇದ್ ಮಾಡ್ತಿರ್ತಾರ. ಇದು ಇವ್ರ ಜಾತಕದಲ್ಲಿ ಏನಾದ್ರೂ ಕುಜ ಬಲ ಮತ್ತೆ ಸೂರ್ಯನ ಬಲ ಇದ್ರೆ ಇವ್ರ ಲೀಡರ್ಶಿಪ್ ಕ್ವಾಲಿಟೀಸ್ ಅಲ್ಲೇ ಮುಂದಕ್ಕೆ ಬರ್ತಾ ಇರ್ತಾರೆ. ಓಕೆ, ಚೆನ್ನಾಗಿ ಇಂಪ್ರೂವ್ ಆಗ್ತದೆ. ಇವ್ರ ಮಕ್ಕಳು ಕೂಡ ಅಷ್ಟೇ, ಇವ್ರ ಮಕ್ಕಳು ಒಳ್ಳೆ ಪೊಸಿಷನ್ ಹೋಗೋ ಯೋಗಗಳಿರ್ತವೆ. ಗಂಡು ಮಕ್ಳ ಸಂತಾನ ಆಗೋದು ಜಾಸ್ತಿ ಇರುತ್ತೆ. ಐದನೇ ಮನೆ ತುಂಬಾ ಚೆನ್ನಾಗಿದೆ. ಯಾಕೆ ಏನಕ್ಕೆ ಐದನೇ ಮನೆ ತುಂಬಾ ಚೆನ್ನಾಗಿದೆ ಅಂದ್ರೆ, ಎಕ್ಸಾಂಪಲ್ ಫಿಫ್ತ್ ಲಾಡೆ ಐದನೇ ಮನೆ ಸ್ಥಾನ ಲಾಡೆ ನಿಮ್ಮ ಲಗ್ನದಲ್ಲಿ ಉಚ್ಚ ಸ್ಥಾನ ಇರೋದು, ಇನ್ನೆಲ್ಲೂ ಆಗಲ್ಲ. ಓಕೆನಾ? ಸೊ ಆ ಒಂದು ರೀಸನ್ ಇಂದ ನಿಮ್ಗೆ ಈ ಐದನೇ ಮನೆ ಸ್ಥಾನದ ಒಂದು ಲಾಭಗಳು ತುಂಬಾ ಬರ್ತವೆ. ಇದ್ರಲ್ಲಿ ನೋಡಿ, ಈ ಲಗ್ನದಲ್ಲಿ ಹುಟ್ಟಿರೋರು ಏನು ಮಾಡಿಲ್ಲ ಅಂದ್ರೂ ಫೇಮಸ್ ಆಗ್ತಿರ್ತಾರೆ. ಓಕೆ, ಅವರ ಒಂದು ತೇಜಸ್ಸು, ಸೂರ್ಯ ಅಂದ್ರೆ ತೇಜಸ್ಸು, ಆ ತೇಜಸ್ಸು ಈ ಲಗ್ನದವರಿಗೆ ತುಂಬಾ ಚೆನ್ನಾಗಿರುತ್ತೆ. ಓಕೆನಾ? ಸಿಕ್ಸ್ತ್ ಹೌಸ್ ಬಂದು ರೂಲ್ ಮಾಡೋದು ಮತ್ತೆ ಬುಧನೇ. ನೋಡಿ, ನಿಮ್ಗೆ ಇಲ್ಲಿ ಕಮ್ಯುನಿಕೇಶನ್ ಸ್ಥಾನ ಮತ್ತೆ ಶತ್ರು ಸ್ಥಾನ ರೂಲ್ ಮಾಡೋದ್ರಿಂದ ಬುಧನ ಶತ್ರು ಸ್ಥಾನ ಅಷ್ಟೊಂದು ಏನು ಕೆಟ್ಟದಲ್ಲ. ನಿಮ್ಗೆ ಇಲ್ಲಿ ಥರ್ಡ್ ಲಾರ್ಡ್ ಸಿಕ್ಸ್ತ್ ಲಾರ್ಡ್ ಬಂದಿರೋದ್ರಿಂದ ನಿಮಗೆ ಬುಧನಿಂದ ಬರೋದು ಶತ್ರು ಅಂದ್ರೆ ಏನ್ ಗೊತ್ತಾ? ತುಂಬಾ ಮಾತಾಡೋರು ಶತ್ರು ಇರ್ತಾರೆ, ತುಂಬಾ ಇಂಟೆಲಿಜೆಂಟ್ ಶತ್ರುಗಳಿರ್ತಾರೆ. ಇಲ್ಲಿ ಯಾರು ಫೈಟ್ ಮಾಡೋರಲ್ಲ, ಫೈಟರ್ಸ್ ನೀವು. ನಿಮ್ ಮುಂದೆ ಶತ್ರುಗಳು ವೀಕೆ, ಬಟ್ ಅವ್ರ ಮಾತು, ಅವರ ಒಂದು ಲಾ ನಾಲೆಜ್ ಎಲ್ಲ ನಿಮ್ಗೆ ಬ್ಯಾಕ್ ಫೈರ್ ಆಗೋ ತರ ಇರುತ್ತೆ. ನೆಕ್ಸ್ಟ್ ಇವ್ರು ಕೊಡೋದು ಏನಾದ್ರು ಡಿಸೀಸ್, ಇಲ್ಲಿ ಬುಧ ಕೊಡೋ ಡಿಸೀಸಸ್ ನಿಮ್ಗೆ ಹೇಗಿರುತ್ತೆ ಅಂದ್ರೆ ಚರ್ಮ ರೋಗ ಸೇರುತ್ತೆ ಜಾಸ್ತಿ, ತಲೆ ಕೂದಲಿರೋದು, ನರ್ವ್ಸ್ ಸಂಬಂಧಪಟ್ಟಿರೋದು, ಸ್ಕಿನ್ ಡಿಸೀಸು, ಈ ತರನೇ ಬರ್ತಾ ಇರ್ತದೆ. ಇದು ನಿಮ್ಮ ಶತ್ರು ಸ್ಥಾನದಲ್ಲಿ ಬುಧ ಕೊಡೋ ರಿಸಲ್ಟ್. ಇನ್ನೊಂದೇನ್ ಗೊತ್ತಾ, ನಿಮ್ಗೆ ಕಮ್ಯುನಿಕೇಶನ್, ಶಾರ್ಟ್ ಟರ್ಮ್ ಟ್ರಾವೆಲಿಂಗು ಅದೂ ಶತ್ರು ಆಗಿರೋದ್ರಿಂದ ನಿಮ್ಮ ಮಾತಿಂದ ನೀವು ಯಾರ ಹತ್ರ ಆದ್ರೂ ತುಂಬಾ ಕಮ್ಯುನಿಕೇಟ್ ಮಾಡೋದ್ರಿಂದ ಜಗಳಗಳ ಸಂಭವ. ಎರಡನೇದು, ಎಲ್ಲಾದ್ರೂ ಶಾರ್ಟ್ ಟ್ರಿಪ್ಸ್, ಶಾರ್ಟ್ ಟ್ರೈನಿಂಗ್ಸ್ ಹೋಗ್ಬೇಕಾದ್ರೆ ಶತ್ರು ಸ್ಥಾನ ಆಗಿರೋದ್ರಿಂದ ಅದೇ ನಿಮ್ಗೆ ಒಂದು ಪ್ರಾಬ್ಲಮ್ ಆಗಿ ಬರಬಹುದು. ನಿಮಗೆ ಗುಡ್ ಲಕ್ ಏನು ಅಂದ್ರೆ, ನಿಮ್ಮ ಶತ್ರು ನಿಮಗಿನ್ನ ಬಲವಾಗಿಲ್ಲ ಹೇಳಬಲ್ಲೆ. ಓಕೆ, ಯಾಕೆ ಬಲವಾಗಿಲ್ಲ ಅಂದ್ರೆ ಬುಧ ಅಷ್ಟು ಸ್ಟ್ರಾಂಗ್ ಇಲ್ಲ ನಿಮ್ಮ ಲಗ್ನಕ್ಕೆ ಕಂಪೇರ್ ಮಾಡಿದ್ರೆ. But as a fighter, as a knowledgeable ನೀವು ವೀಕ್ ಇದ್ದೀರಾ, ಬುಧ ಸ್ಟ್ರಾಂಗ್ ಇದ್ದಾರೆ. ನಿಮ್ಮ ಶತ್ರು ನಿಮಗಿನ್ನ ನಾಲೆಜ್ ಅಲ್ಲಿ ಸ್ಟ್ರಾಂಗ್ ಇರ್ತಾರೆ, ಅದನ್ನು ನೋಡ್ಕೊಂಡು ವ್ಯವಹಾರ ಮಾಡಿ. ಓಕೆ, ನಿಮ್ಮ ಒಂದು ಕೋಪ ಸ್ವಭಾವನ ಕಮ್ಮಿ ಮಾಡಿ ಬುದ್ಧಿ ಸ್ವಭಾವನ ಉಪಯೋಗಿಸಿದ್ರೆ ನಿಮ್ಮ ಶತ್ರುವನ್ನು ಗೆಲ್ಲಬಹುದು. ಓಕೆ, ನೋಡಿ ಸ್ನೇಹಿತರೆ, ನಿಮ್ಗೊಂದು ಬೆಸ್ಟ್ ಪಾಯಿಂಟ್ ಏನು ಗೊತ್ತಾ, ನಿಮ್ಮ ಸೆವೆಂತ್ ಲಾರ್ಡು ಮತ್ತೆ Shukra, second lord seventh lord Shukra ಆಗಿರೋದ್ರಿಂದ ನಿಮಗೆ ಒಳ್ಳೆ ಬ್ಯೂಟಿಫುಲ್ ಹೆಂಡತಿ, beautiful spouse, beautiful business partners, beautiful ನಿಮ್ಗೆ ಆಪೋಸಿಟ್ ಬಂದಿರೋರು ಯಾರಾದ್ರೂ ಬಿಸ್ನೆಸ್ ಮಾಡೋರೇ ಆಗ್ಲಿ, ನಿಮ್ಮ ಒಂದು ರಿಲೇಷನ್ಸ್ ಅಂದ್ರೆ ಒಬ್ಬರ ಜೊತೆ ಬೆರೆಯೋ ಇದಾಗ್ಲಿ, ತುಂಬಾ ನಾಜೂಕಾಗಿ ನಯನವಾಗಿ ತುಂಬಾ ಸ್ವಭಾವದ ಒಳ್ಳೆ ಇದು ಸಿಗ್ತಾರೆ, ತುಂಬಾ ರಿಚ್ ಇರೋರು ಸಿಗ್ತಾರೆ. ಓಕೆ, ತುಂಬಾ VIPಗಳ ಲೆಕ್ಕದಲ್ಲಿ ಇರೋರು ಸಿಗ್ತಾರೆ. ಇದು ನಿಮ್ಗೊಂದು ಪ್ಲಸ್ ಪಾಯಿಂಟ್. ನೀವು ಬೇಕಾದ್ರೆ ಮೇಷ ಲಗ್ನ ಆಗಿದ್ರೆ ನೋಡಿ, ನಿಮ್ಗೆ ತುಂಬಾ ಚೆನ್ನಾಗಿರೋ ಒಂದು ಪಾರ್ಟ್ನರೇ ಇರ್ತಾರೆ ಅಂತ ಲಗ್ನ ಹೇಳುತ್ತೆ. ಓಕೆ, ಸೆಕೆಂಡ್, ಆಮೇಲೆ ಎಂಟನೇ ಸ್ಥಾನ. ನಿಮ್ಗೆ ಎಂಟನೇ ಸ್ಥಾನನೂ ಕುಜನೇ ರೋಲ್ ಮಾಡೋದ್ರಿಂದ ಇದೊಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ. ಪ್ಲಸ್ ಏನು ಅಂದ್ರೆ ಎಂಟನೇ ಸ್ಥಾನ ಮೃತ್ಯು ಸ್ಥಾನ ಅಂತ ಹೇಳ್ತಾರೆ. ಮೃತ್ಯು ಸ್ಥಾನ ಲಗ್ನ ಲಾಡು ಒಂದೇ ಆಗಿರೋದ್ರಿಂದ ಇದು ಸ್ವಲ್ಪ ನ್ಯೂಟ್ರಲ್ ಆಗುತ್ತೆ, ಅಷ್ಟೊಂದೇನು ಎಫೆಕ್ಟ್ ಆಗಲ್ಲ. ಎಂಟನೇ ಸ್ಥಾನ ಬರೋ ಒಂದು ಸಣ್ಣ ಪುಟ್ಟ ದೋಷಗಳೇನಾದ್ರೂ ಇದ್ರೆ ಅದು ನೀವು ಲಗ್ನನೇ ಆಗಿರೋದ್ರಿಂದ ಒಂಚೂರು ಆ ತರ ಈ ತರ ಇರುತ್ತೆ, ಅದಕ್ಕೆ ತಲೆ ಕೆಡ್ಸ್ಕೊಳ್ಬೇಕಾಗಿಲ್ಲ. ಎರಡನೇದು, ನೀವು ಲಗ್ನ ಲಾಡು ನಿಮ್ಮ ಕುಜನ ಪ್ಲೇಸ್ಮೆಂಟ್ ಎಲ್ಲಿದೆ ನೋಡ್ಕೊಂಡು ಆಮೇಲೆ ನೀವು ತಿಳ್ಕೊಬೇಕಾಗತ್ತೆ. ಓಕೆ, ಇದು ಹಿಡನ್ ಟ್ರೆಷರ್. ಇದು ಹಿಡನ್ ಟ್ರೆಷರ್ ಹೇಗೆ ಅಂದ್ರೆ ಈ ಲಗ್ನದವ್ರಿಗೆ ನೋಡಿ ಹೇಳ್ತೀನಿ. ಲಗ್ನ ಲಾಡು ಕುಜ, ಎಂಟನೇ ಸ್ಥಾನ ಅಧಿಪತಿ ಕುಜ. ಏನಾಗುತ್ತಂದ್ರೆ ನೀವೇನಾದ್ರೂ ಒಂದು ಲ್ಯಾಂಡ್ ತೆಗ್ದಿಟ್ಟಿರ್ತೀರಾ, ತುಂಬಾ ಹಳೇ ಇದು ಎಂಟನೇ ಸ್ಥಾನ ಇವ್ರಿಗೆ ಅದು ತುಂಬಾ ರೇಟ್ಗಳು, ಒಳ್ಳೆ ರೇಟ್ಗಳು ಬಂದು ಅಟ್ ಎ ಟೈಮ್ ಒಳ್ಳೆ ಪ್ರಾಫಿಟ್ಸ್ ಬರೋ ತರ ಯೋಗ ಈ ಲಗ್ನದವ್ರಿಗೆ. ಮತ್ತೆ ಅತ್ತೆ ಮನೆಗಳಿಂದ ಸ್ವಲ್ಪ ಚೆನ್ನಾಗಿ ನೋಡಿ, ಅತ್ತೆ ಮನೆ ಕುಜ ಆಗಿರೋದ್ರಿಂದ ಸ್ವಲ್ಪ ಮೈಮನಸ್ಯ ಜಾಸ್ತಿ ಇರುತ್ತೆ, ಕಿರಿಕಿರಿಗಳು ತೊಂದರೆಗಳು ಸ್ವಲ್ಪ ಜಾಸ್ತಿ ಇರುತ್ತೆ. ಆದ್ರೆ ಅಲ್ಲಿಂದ ಬರಬೇಕಾಗಿರೋ ಸ್ವಲ್ಪ ಏನಾದ್ರೂ ಪಾಸಿಟಿವ್ ಇದ್ರೆ ಬರೋ ತರ ಯೋಗ ಇದೆ. 9 ಭಾಗ್ಯಸ್ಥಾನ.
ನಿಮ್ಗೆ ಭಾಗ್ಯಸ್ಥಾನ ಬಂದ್ಬಿಟ್ಟು ಗುರು ಆಗಿರೋದ್ರಿಂದ, ನಿಮ್ ಲಗ್ನ ಲಾರ್ಡ್ಗೆ ಫೇವರ್ ಆಗಿರೋದ್ರಿಂದ, ಭಾಗ್ಯಸ್ಥಾನದಿಂದ ನಿಮ್ಗೆ ಏನೇನ್ ಇರ್ಬೇಕು ನಾಲೆಜು, ನಿಮ್ಮ ತಂದೆಯ ಪ್ರೀತಿ, ಪೂರ್ವಜನ್ಮ ಪುಣ್ಯ, ಈ ತರ ಎಲ್ಲ ನಿಮ್ಗೆ ಏನಿದೆಯೋ ಆನ್ ಟೈಮ್ ಬಂದ್ಬಿಡ್ತದೆ, ಅದರಲ್ಲಿ ತೊಂದರೆನೇ ಇಲ್ಲ. ಈ ಅಲ್ಲಿಂದ ನಾವು 10ನೇ ಸ್ಥಾನಕ್ಕೆ ಹೋಗೋಣ. 10ನೇ ಸ್ಥಾನ ನೋಡಿ, ರೂಲ್ಡ್ ಬೈ ಸ್ಯಾಟರ್ನ್, ಶನಿ. ಶನಿ 10ನೇ ಸ್ಥಾನ ರೂಲ್ ತುಂಬಾ ಒಳ್ಳೇದು, ಓಕೆನಾ? ಏನಕ್ಕೆ ಅಂದ್ರೆ ಶನಿಯ ಒಂದು ರೂಲ್ ಏನಿದೆಯೋ ಕರ್ಮಸ್ಥಾನ ಶನಿ ತುಂಬಾ ಒಳ್ಳೇದು. ಅಂದ್ರೆ ನಿಮ್ಮ ಲಗ್ನದಲ್ಲಿ ಶನಿ ಯಾವ ಪ್ಲೇಸ್ಮೆಂಟ್ ಇದಾರೆ ಅನ್ನೋದು ನೋಡ್ಕೊಳ್ಳಿ. ಬೇಸಿಕ್ ಆಗಿ ನಿಮ್ಮ ಕರ್ಮಸ್ಥಾನ ತುಂಬಾ ಕನ್ಸಿಸ್ಟೆನ್ಸಿ ಆಗಿ ತುಂಬಾ ದೀರ್ಘಕಾಲ ಬರುವಂತ ಒಂದು ಬಿಸ್ನೆಸ್ ನ ಚೂಸ್ ಮಾಡ್ತೀರಾ. Because ನಿಮ್ 10th lord ಇರೋದು ಶನಿ ಆಗಿರೋದ್ರಿಂದ ಇದೊಂದು ಒಳ್ಳೆ ಪಾಸಿಟಿವ್. ಲಾಭಾಧಿಪತಿನೂ ಶನಿಯೇ. ನಿಮ್ಗೆ ಇನ್ನೊಂದೇನು, ನಿಮ್ಮ ಲಗ್ನ ಲಾರ್ಡು ಉಚ್ಚ ಸ್ಥಾನ ಹೊಂದೋದು ಈ 10ನೇ ಮನೆಯಲ್ಲಿ. ಅಂದ್ರೆ ಈ 10ನೇ ಮನೆ ಕ್ವಾಲಿಟಿ ನೀವು ಆಲ್ರೆಡಿ ತಗೊಂಡೇ ಇದ್ದೀರಾ, ಇದೊಂದು ತುಂಬಾ ಒಳ್ಳೆಯದು. ನೆಕ್ಸ್ಟ್ ಲಾಭಾಧಿಪತಿ ಕೂಡ ನಿಮಗೆ ಶನಿಯೇ ಬರ್ತಾರೆ. ನೋಡಿ, ಲಾಭಾಧಿಪತಿ ಶನಿ ಬರೋದು ತುಂಬಾ ತುಂಬಾ ಒಳ್ಳೇದು. ಈ ಲಗ್ನಕ್ಕೆ ಶನಿ ಕಡೆಯಿಂದ ಅಷ್ಟೊಂದು ಪ್ರಾಬ್ಲಮ್ ಇಲ್ಲ, ತುಂಬಾ ಪಾಸಿಟಿವ್ ಇದೆ. ಬಟ್ ಶನಿ ಪ್ಲೇಸ್ಮೆಂಟ್ ನೋಡ್ಕೋಬೇಕು, ಓಕೆನಾ? ಶನಿ ಪ್ಲೇಸ್ಮೆಂಟ್ ಚೆನ್ನಾಗಿದೆ ಅಂದ್ರೆ ನಿಮ್ಮ ನಡೆಯಕ್ಕೆ ಆಗಲ್ಲ. ನೋಡಿ, ಆಕ್ಚುಲಿ ಹೇಳ್ಬೇಕು ಅಂದ್ರೆ ಈ ಮೇಷರಾಶಿಯಲ್ಲಿ ಹುಟ್ಟೋರು ಜಾಸ್ತಿ ಇದು ನಂಬಲ್ಲ, ಏನ್ ನಂಬಲ್ಲ, ಅಸ್ಟ್ರಾಲಜಿ ನಂಬಲ್ಲ. Because ಅವೆಲ್ಲ ಚೆನ್ನಾಗಿ ನಡೀತಿರುತ್ತೆ, ಅದಕ್ಕೆ ನಂಬಲ್ಲ. ಏನೋ ಪ್ರಾಬ್ಲಮ್ ಇದ್ರೆ ಬಂದು ನೋಡ್ಕೊಳ್ಳೋದು, ಆ ಥರ ಅಲ್ವಾ? ಓಕೆ, ಈ ನೋಡಿ ಇಲ್ಲಿ ಇನ್ನೊಂದು ಏನ್ ಹೇಳ್ಬೇಕಂದ್ರೆ ನಿಮ್ ಫ್ರೆಂಡ್ ಸರ್ಕಲ್, ಈ 11th house ಬಂದ್ಬಿಟ್ಟು ಫ್ರೆಂಡ್ ಸರ್ಕಲ್ ಅಂದ್ರೆ ಸ್ಯಾಟರ್ನ್ ಅಂದ್ರೆ ಸ್ವಲ್ಪ ಲೋಕಲ್ಸ್ ಜಾಸ್ತಿ ಇರ್ತಾರೆ, ಬಟ್ ಸ್ಟ್ರಾಂಗ್ ಇರ್ತಾರೆ, ನಿಮ್ಗಿನ್ನೂ ಸ್ಟ್ರಾಂಗ್ ಇರ್ತಾರೆ, ಅದನ್ನ ತಿಳ್ಕೊಳ್ಳಿ ಫ್ರೆಂಡ್ ಸರ್ಕಲ್ ಅಲ್ಲಿ. ಓಕೆ, ಲೋಕಲ್ಸ್ ಆದ್ರೂ it is strong. ಅದಾದ ನಂತರ ನಿಮ್ ಡಿಸೈರ್ಸ್ ಅನ್ಕೊಂಡಿದ್ದಂತೂ ಟೈಮ್ಗೆ ಏನೂ ಆಗಲ್ಲ, ಶನಿ ಕಡೆಯಿಂದ ಬರ್ಬೇಕಾಗಿರೋದಿದ್ರೆ. ಅದೇ ನಿಮ್ಗೆ ಅನ್ಕೊಂಡಿದ್ದಂತ ಬರ್ಬೇಕು ಅಂದ್ರೆ ಗುರುಯಿಂದನೇ ಬರ್ಬೇಕು, ಓಕೆನಾ? ಇದೊಂದು ಸ್ಮಾಲ್ ನೆಗೆಟಿವ್. ಓಕೆ, ನಿಮ್ 12th house ಹೋಗೋಣ. 12th house ಬಂದ್ಬಿಟ್ಟು it's loss, it's investment. Okay, ಏನ್ ಲಾಸು, ಏನ್ ಇನ್ವೆಸ್ಟ್ಮೆಂಟು? ಭಾಗ್ಯಾಧಿಪತಿ ಮತ್ತೆ ವ್ಯಯಾಧಿಪತಿ ಒಬ್ಬರೇ ಆಗಿರೋದ್ರಿಂದ ಇದು ಸ್ವಲ್ಪ ನಿಮ್ಗೆ ಕಮ್ಮಿ ಆಗುತ್ತೆ. ವ್ಯಯ ಆಗೋದ್ರಿಂದ ಪಾಸಿಟಿವ್ ಆಗುತ್ತೆ. ಏನ್ ವ್ಯಯ, ಒಂದು ಎಕ್ಸಾಂಪಲ್ ಕೊಡ್ತೀನಿ. ಸ್ಪಿರಿಚುವಾಲಿಟಿ, ದೇವರ ಕಾರ್ಯಗಳಿಗೆ, ಧರ್ಮ ಕಾರ್ಯಗಳಿಗೆ ಖರ್ಚು ಮಾಡುವಂಥದ್ದು ಒಂದನೇದು. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇಲ್ಲ ನಿಮ್ಮ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡುವಂಥದ್ದು, ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು, ಭೂಮಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಅದು ಸ್ವಲ್ಪ ನಿಧಾನವಾಗಿ ಬರುವಂಥದ್ದು, ಒಟ್ಟಿನಲ್ಲಿ ಪ್ರಾಫಿಟ್ ಬರುವಂಥದ್ದು. ಇಂಥದ್ದು ಗುರು 12th house ಇರೋದ್ರಿಂದ ನಿಮಗೆ ಬರೋ ಒಂದು ಒಳ್ಳೆ ಯೋಗಗಳೇ, ಓಕೆನಾ? ಓಕೆ, ಇಷ್ಟು ಹೇಳ್ಬಿಟ್ಟು ಈ ವಿಡಿಯೋನ ಮುಗಿಸ್ತೀನಿ. ಏನಾದ್ರು ತಪ್ಪಿದ್ರೆ ಕಮೆಂಟ್ ಮಾಡಿ, ಡೌಟ್ಸ್ ಇದ್ರೆ ಕ್ಲಿಯರ್ ಮಾಡ್ತೀನಿ, ಓಕೆನಾ? Thank you guys, take care. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.